Hi, namaste to all Indians and the peoples of Karnataka. ನಮಸ್ಕಾರ, Nagaraj Kudupali, advocate, agriculturist and an artist. ನಾನೀಗ ಮಾತಾಡೋಕ್ಕೆ ಬಂದಿರೋ ವಿಚಾರಗಳು ಏನು, ನಮ್ಮ ದರ್ಶನ್ ಬಗ್ಗೆ ಬಳ್ಳಾರಿ ಶಿಫ್ಟ್ ಮಾಡ್ತಾರೆ, ಹಿಂಡ್ಲಗ ಜೈಲಿಗೆ ಶಿಫ್ಟ್ ಶಿಫ್ಟ್ ಮಾಡ್ತಾರೆ ಅಂತ ಏನು ಈ ಸುವರ್ಣ ಚಾನಲ್ಲು, ಬಕೆಟ್ ಸುವರ್ಣ ಚಾನಲ್ ಅಂತ ಅದಕ್ಕೆ ಇನ್ನೊಂದು ಬಕೆಟು, ಎರಡನೇ ಬಕೆಟು ಅದು ಆರ್ ಕನ್ನಡ ಚಾನಲ್. ಇವೆರಡು ಬಿ ಜೆ ಪಿ ಬಕೆಟ್ ಚಾನಲ್ಗಳಿವು. ಇವ್ರು ಏನು ಅಂದ್ರೆ ಬರೀ ದರ್ಶನ್ಗ ಪವಿತ್ರ ಗೌಡಗ ಮಕ ಹತ್ತಿಬಿಟ್ಟದಾರೆ. ಈಗ ಇವ್ರು ಮಾಡ್ತಾ ಇರ್ತಕ್ಕಂಥ ಇಶ್ಯೂಗಳು ಭಾಳ ಅದೇ. ಈಗ ಈ ತುಂಗಭದ್ರಾ ನದಿ ಹರಿದಿದೆಯಲ್ಲ, ಶೃಂಗೇರಿಯಿಂದ ಇಲ್ಲಿ ಈ ಕಡೆ ಆಂಧ್ರ ಕಡೆಗೆ ಹೋಗ್ತದಲ್ವ ಹೊಸಪೇಟೆ ತಳದು, ಈ ತುಂಗಭದ್ರಾ ನದಿಯ ರಿಸರ್ವೇರ್ನಲ್ಲಿ ಏನು ನಡೆದಿದೆ ಅಂದರೆ ರಾತ್ರಿ ಅಕ್ರಮವಾಗಿ ಮರಳಿನ ಕಳ್ಳ ಸಾಗಾಟ ನಡೆದಿದೆ. ಅದರಲ್ಲಿ ಕೆಲವು ರಾಜಕಾರಣಿಗಳು, ಕೆಲವು ಪೊಲೀಸ್ ಅಧಿಕಾರಿಗಳು, ಕೆಲವು ಗಣಿ ವಿಜ್ಞಾನ ಅಧಿಕಾರಿಗಳು ಮತ್ತು ಕಂದಾಯ ಅಧಿಕಾರಿಗಳು ಎಲ್ಲರೂ, ಕೆಲವೊಬ್ಬರು, ಎಲ್ಲರೂ ಅಲ್ಲ, ಕೆಲವೊಬ್ಬರು ಮಿಕ್ಸ್ ಅದಾರೆ. ಕೆಲವರು ಪೊಲೀಸ್ ಅಧಿಕಾರಿಗಳು, ಪೊಲೀಸರು, ಕೆಲವೊಬ್ಬರು ರಾಜಕಾರಣಿಗಳು, ಕೆಲವೊಬ್ಬರು ಇದರರು ಮೈನಿಂಗ್ ಡಿಪಾರ್ಟ್ಮೆಂಟ್ನವರು, ಇವರೆಲ್ಲರೂ ಮಿಲಾಪಿಯಾಗಿ ರಾತ್ರಿ ಮಳ್ಳು ಹೊಡೆಯಕ್ಕೆ ಕೆಲವೊಬ್ಬರಿಗೆ ಅನು ಅನುಮತಿ ಕೊಟ್ಟಿರ್ತಾರೆ. ಈ ಕಳ್ಳರನ್ನ ಹಿಡಿಯಕ್ಕೆ ಮತ್ತೊಂದು ಕಳ್ಳ ಕಳ್ಳರ ಸಂಘ ಅದ ರೀ. ಈ ಕೆಲವೊಂದು ಸಂಘಟನೆ ಹೆಸರುಗಳ ಮೇಲೆ ಕೆಲವೊಂದು ದಾಂಡಿಗರು ಒಂದು ಎಂಟತ್ತು ಮಂದಿ ಸೇರ್ಕೊಂಡು ಹೋಗಿ ಆ ಲಾರಿಗಳನ್ನು ಹಿಡಿತಿದ್ದಾರೆ. ರಾತ್ರಿ ಎಲ್ಲ ನಿದ್ದೆಗೆಟ್ಟು ಆ ಲಾರಿ ಹಿಡಿದು ಅಕ್ರಮವಾಗಿ ನಿಮ್ಮ ಮಳ್ಳು ಕಳ್ಳ ಮಾಡ್ತೀವಿ, ಪೊಲೀಸರಿಗೆ ಕೊಡ್ತೇವೆ, ಇಲ್ಲ ಲೈವ್ ಮಾಡ್ತೇವೆ, ಇಲ್ಲ ಪಬ್ಲಿಸಿಟಿ ಮಾಡ್ತೇವೆ, ಇಲ್ಲ ರಿಪೋರ್ಟ್ ಮಾಡ್ತೇವೆ ಅಂಥೇಳಿ ಲಾರಿ ಸೀಸ್ ಮಾಡಿಸ್ತೇವೆ ಅಂತ ಬೆದರಿಕೆ ಹಾಕಿ ಬ್ಲ್ಯಾಕ್ ಮೇಲ್ ಮಾಡಿ ಎಕ್ಸ್ಟೋರ್ಷನ್ ಮಾಡಿ three eighty four I P C ಕೆಳಗೆ ಅಫೆನ್ಸ್ ಮಾಡಿ ರೊಕ್ಕ ಅವ್ರ ಕಡೆಯಿಂದ ಐವತ್ತು ಸಾವಿರ, ಲಕ್ಷ, ಎರಡು ಲಕ್ಷ ಹಿಂಗ ಬಡಿತಾ ಇದಾರೆ. ರಾತ್ರಿ ಎಲ್ಲ ನಿದ್ದೆಗೆಡ್ತಾರೆ. ರಾತ್ರಿ ಎಲ್ಲ ನಿದ್ದೆಗೆಟ್ಟು ಮಧ್ಯಾಹ್ನ ಒಂದು ಗಂಟೆಗೆ ಹೇಳ್ತಾರೆ, ಮತ್ತು ಸಾಯಂಕಾಲ ರೆಡಿ ಆಗ್ತಾರೆ. ಹನ್ನೊಂದು ಗಂಟೆಗೆ ಮಳ್ಳು ಹಿಡಿಯೋಕೆ ಇವ್ರು ಹೋಗ್ತಾರೆ. ರಾತ್ರಿ ಮೀನಾ ಹಿಡಿಯೋಕೆ ಹೋಗ್ತಾರಲ್ಲ ಹೊಳಿಗೆ ಮೀನುಗಾರರು, ಹಂಗೆ ಲೈಸೆನ್ಸ್ ಇಲ್ದಲೇ ಕೆಲವು ದುಷ್ಟ ರಾಜಕಾರಣಿಗಳ ಮತ್ತು ಪೊಲೀಸ್ ಅಧಿಕಾರಿಗಳ ಮತ್ತು ಕಂದಾಯ ಅಧಿಕಾರಿಗಳ, ಎಲ್ಲರೂ ಹೇಳೋದಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಒಳ್ಳೆಯವರು ಅದಾರೆ, ಕೆಲವೊಬ್ರು ಇರ್ತಾರೆ ಲಂಚ ತಿಂದು ಹಿಂಗೆ ಅನುಕೂಲ ಮಾಡಿಕೊಡೋರು, ಹೊಡ್ಕೊಂಡು ಹೋಗ್ರಿ ನಮ್ಗೆ ಗೊತ್ತಿಲ್ದಂಗೆ ಅಂತ. ಸೊ ಅಂಥವರು ಈ ರೀತಿ ನಡೆದಿದೆ. ಅದಕ್ಕೆ ನಿಮಗೇನಾರ ತಾಕತ್ತಿದ್ರೆ ಸುವರ್ಣ ಚಾನಲ್ಗೆ, ನಿಮಗೇನಾರ ಗಂಡಸ್ತನ ಇದ್ದರೆ, ಆರ್ಗ ಆರು ಕನ್ನಡ ಚಾನಲ್ ನಿಮಗೇನಾರ ಗಂಡಸ್ತನ ಇದ್ದರೆ, ತುಂಗಭದ್ರಾ ನದಿಯಲ್ಲಿರ್ತಕ್ಕಂಥ ಮರಳು ಸೀದಾ ಸರ್ಕಾರ ಬೊಕ್ಕಸ ಸೇರಬೇಕು. ರಾತ್ರಿ ನಿಮಗೆ ಗಸ್ತು ಹಿಡಿದು ಇಲ್ಲಿ ಒಂದರ ಮಳ್ಳಗಾಡಿ ಹಿಡಿದು ತೋರಿಸಿ ಇದನ್ನು ಹೊತ್ತು ಮೆರೆಸ್ತಾನೆ. ನಿಮಗೆ ತಾಕತ್ತಿದ್ರೆ, ನಿಮಗೆ ಪೌರುಷ ಇದ್ರೆ, ನಿಮಗೆ ಸೂರ್ತನ ಇದ್ರೆ, ಕೃಷ್ಣದೇವರಾಯ ನಾಡಿನಲ್ಲಿ ಆಳಿದಂಥ ಆ ಒಂದು ಪೌರುಷ ಇದ್ರೆ ಬಂದು ತುಂಗಭದ್ರಾ ನದಿಯಲ್ಲಿ ಏನು ರಾತ್ರಿ ಮಳ್ಳ ಕಳ ಮಳ್ಳು ಕಳವಾಗ್ತಾವು, ಆ ಕಳುವಾಗ ಮಳ್ಳನ್ನ ತಡೆದು ನಿಲ್ಲಿಸ್ರಿ. ಕೆ ಆರ್ ಎಸ್ ಪಾರ್ಟಿ ಪ್ರಯತ್ನ ಮಾಡಿದ್ರೆ ನಾವು ಪ್ರಯತ್ನ ಮಾಡಿದ್ದೇವೆ. ಆ ನಮ್ಮ ನಮ್ಮನ್ನ ಧ್ವನಿ ಅಡಗಿಸ್ಲಿಕ್ಕೆ ಎಂತೆಂಥವ ಎಫ್ ಐ ಆರ್ ಮಾಡಿದ್ದಾರೆ. ಎಂತೆಂಥವ ಎಫ್ ಐ ಆರ್ ಮಾಡೋದು ಪ್ರತಿಭಟನೆ ಮಾಡ್ತಾರಂತೆ. ಯಾರ ಕೊಟಾಳ್ಯರು, ಯಾರ ಕೊಟಾಳಿ ಯಾರ ಸೋಕಾಲ್ಡ್ ಡಾನ್ಸನ್ನ ನನ್ನ ಮೇಲೆ ಪ್ರತಿಭಟನೆ ಬರ್ತಾರಂತೆ. ಯಾರು ಕೊಟಾಳೆ ಪ್ರತಿಭಟನೆ ಬರೋರು ಬರ್ರಿ ನನ್ನ ಮೇಲೆ ಪ್ರತಿಭಟನೆ ಬರೋ ಬರ್ರಿ, ಅಲೌ ಮಾಡೋದಕ್ಕೆ ಮಾಡಕತ್ತೇನೆ ನಾನು. ಕೊಟಾಳ್ಯಾಗ ಯಾರ ಸೂರರು ನನ್ನ ಮ್ಯಾ ನನ್ನ ಮೇಲೆ ಪ್ರತಿಭಟನೆ ಮಾಡಕ್ಕೆ ಬರ್ತಾರಂತ, ಪೊಲೀಸರು ನನ್ನ ಅರೆಸ್ಟ್ ಮಾಡ್ಬೇಕು ಅಂತ. ತಾಕತ್ತಿದ್ರೆ ಬರ್ರಿ, ಅರೆಸ್ಟ್ ಮಾಡಿಸ್ರಿ ನನ್ನ. ಆ ಸೂರತನ ಪೌರುಷತನ ಇದ್ರ ಬಂದು ನನ್ನ ಅರೆಸ್ಟ್ ಮಾಡಿಸ್ರಿ ಕೋಟಳ್ಳ್ಯರು. ಕೊಟಳ್ಯಾಗ ಮಳ್ಳ ಕಳುತನ ಮಾಡೋದಕ್ಕೆ ಮಾತಾಡ್ತಾವಲ್ಲ, ಅದಕ್ಕೆ ಕೊಟಳ್ಯಾಗ ಕೆಲವೊಬ್ರು ಎಲ್ಲರಲ್ಲ ದುಡ್ಡು ತಿನ್ನೋರು ಭಾಳ ಮಂದಿ ಅದ್ರ ಕೊಟಳ್ಯಾಗ. ಕೆಲವು ಅದಾವು, ಕೆಲವು ಮತಿಹೀನರು, ಕುಲಿಗೇಡಿಗಳು, ದುಡಿಲಾರದಂಥ ಹೇಡಿಗಳು ಮಳ ತಿಂದು ಜೀವನ ಮಾಡ್ತಾವೆ ಕೊಟಳ್ಯಾಗ. ಕೆಲವೊಂದು ಭಾಳ ಮಂದಿ ಅಲ್ಲ. ಕೊಟಳ್ಯಾಗ ಎಂಬತ್ತೆಂಬತ್ತೈದು ಪರ್ಸೆಂಟ್ ದುಡ್ಕೊಂಡ್ ತಿನ್ನೋರ ಅದಾರ. ಒಂದು ಐದತ್ತು ಪರ್ಸೆಂಟು ಆ ರೀತಿ ಅದಾವು. ಅವ್ಯಾವ ಪ್ರತಿಭಟನೆ ಮಾಡ್ತಾವ ಒಂದದ್ದು ಅಂತ ಯಾರು ಅಂದ್ರೆ ಅರ್ಥಕತಿ. ನನ್ನ ಮೇಲೆ ಪ್ರತಿಭಟನೆ ಮಾಡಿ ಅರೆಸ್ಟ್ ಮಾಡಿಸ್ತಾನೆ ಅಂತ ಯಾವನಂದದ್ದ ಅವನು ಬರ್ಬೇಕು. ಗಂಡಸ್ತಾನೆ ಇದ್ರೆ ಬಂದು ನನ್ನ ಅರೆಸ್ಟ್ ಮಾಡಿಸ್ಬೇಕು. ಶಂಡಾದ್ರ ಮನೆಗಿರ್ಬೇಕು ನೀನು. ಕೊಟ್ರಳ್ಯಾನಿಗೆ ಹೇಳೋಣ, ಕೊಟ್ರಳ್ಯಾಗ ಕರ್ಕಂಬ ನಿನ್ನ ಕಂಪ್ನಿನ, ನಿನ್ನ ಸಂಘಟನೆ ಕರ್ಕಂಬ, ನನ್ನ ಅರೆಸ್ಟ್ ಮಾಡಿಸ್ರಿ. ಅದಕ್ಕೆ ಸುವರ್ಣ ಮತ್ತು ಆರ್ ಕನ್ನಡ ಚಾನಲ್ನವ್ರಿಗೆ ಹೇಳ್ತಾನೆ, ಈ ನೀವು ಈ ಸೂರ್ತನ ಮಾಡಿದರೆ ಈ ಸೂರ್ತನ ಮಾಡಿದ್ರೆ ಸರಿ ಆಕತಿ. ಅದು ಜೈಲಿನಾಗ ಏನೇ ಇರ್ತಾರೆ ಅವರೆಲ್ಲ ಗೋಳಾಟ ನೋಡ ಏನು ಮಾಡ್ಕೊಂತಾರೆ, ತರಿಸ್ಕೊಂತ ಉಣ್ತಾ ಮಾಡ್ತಾರೆ. ನಮ್ಮ ನಾವೇ ಜಾಮೀನು ಕೊಟ್ಟು ಕಳಿಸಿದಾಗ ಅವಾಗ ಏ ಆ ಖರ್ಚಾಗೈತ್ರಿ, ಊಟ ತರಿಸ್ಕೊಟ್ಟಾಗೈತಿ ಅಂದ್ರೆ ಐನೂರು ಸಾವಿರ ಇಸ್ಕೊಂಡ ಕಳಿಸಿರ್ತಾರೆ ನಮ್ಮ ಪಾರ್ಟಿಗೆ ಜೈಲಿನವರು. ಆಮೇಲೆ ಒಮ್ಮೆ ಆರು ಗಂಟೆಗೆ ಐತಿ, ಏಳು ಗಂಟೆಗೆ ಐತಿ, ಬಿಡೋದಲ್ಲ ಅಂತ ಭಾಳ ದೊಡ್ಡ ವಕೀಲರಿಗೆ ದೊಡ್ಡ ಕಾನೂನು ಹಚ್ತಾರೆ ಅವರು ಜೈಲು ಅಧಿಕಾರಿಗಳು. ಅದಕ್ಕೆ ಅಷ್ಟೆಲ್ಲ ಸ್ಟ್ರಿಕ್ಟ್ ಇದ್ದಂಥ ಜೈಲಿನಲ್ಲಿ ಅವು ಹೆಂಗೆ ನಡೆದ್ವು, ನೀವು ಹೆಂಗೆ ನಡೆದ್ರಿ? ಇದರ ನೀವು ಕಳ್ರ ಏನು ಮೀಡಿಯಾದವ್ರು ಕಳ್ರ, ಏನು ಜೈಲಿನವ್ರು ಕಳ್ರ ಮೀಡಿಯಾದವ್ರು ಕಳ್ರ? ಆತಪ್ಪ, ಈಗ ನೀವು ದರ್ಶನನ್ನ ಇದಕ್ಕೆ ಕಳಿಸ್ತೀರಿ ಬಳ್ಳಾರಿಗೆ, ಅಲ್ಲಿ ಇದಕ್ಕಿಂತ ಹೆಚ್ಚು ಫ್ಯಾನ್ಸ್ ಅದಾರ ಜೈಲಿನಾಗ ದರ್ಶನ್ಗೆ. ಏನು ಮಾಡ್ತೀರಿ ಏನು ಮಾಡ್ತೀರಿ? ಜೈಲ್ ಅಧಿಕಾರಿಗಳು ತಮ್ಮ ಮನೆದು ಊಟ ತಗೊಂಬಂದು ಕೊಡ್ತಾರೆ, ಅವಾಗ ಏನು ಮಾಡ್ತೀರಿ ನೀವು?
ಹಾಂ, ನೀವು ತಡಿತೀರಿ ಅದನ್ನು? ಹಾಂ, ಈ ಬೆಳಗಾವಿ ಕಳಿಸಿರಿ ನಾನು, ಬೆಳಗಾವಿ ಹಿಂಡಲಗಾ ಜೈಲಿಗೆ, ಅಲ್ಲಿನೂ ಅಷ್ಟೇ ಪ್ರೀತಿಸ್ತಾರೆ ಅವನ್ನ. ಅವನೊಬ್ಬ ನಟನಾಗಿ ನೋಡ್ತಾರೆ ಹೊರತು ತ್ರಿನಾಟ್ ಟು ಅಂತ ನೋಡೋದಲ್ಲ. ಈಗ ಈ ಇದ್ರಾಗಿರೋ ಗುರುತರವಾದಂಥವ ಇವ್ರುಗಳ ಜೊತೆಗೆ ಅದರ ಅಂತ ಪ್ರಹ್ಲಾದ್ ಜೋಶಿ ಅವ್ರು ಹೇಳಿದರು, ಗುಂಡಾಗಳ ಜೊತೆಗೆ ಅದರ ಅಂತ. ರೀ, ಇವನು ಜೈಲಿಗೆ ಹೋದ್ಮೇಲೆ ಯಾರು ಇರ್ತಾರ್ರೀ? ಆಸ್ಪತ್ರೆಗೆ ಹೋದಾಗ ಎಲ್ಲಾರ ಮನೆ ರೋಗಿಗಳು ಇರ್ತಾರಪ್ಪ. ಆಸ್ಪತ್ರೆಗೆ ಹೋದಾಗ ಆ ರೋಗಿಗಳ ಜೊತೆಗೆ ಇರಲೇಬೇಕಾ? ಸಾದಾ ನೆಗಡಿ ಅದನ್ನು ಇರ್ಬೇಕಾ? ಸರ್ಕಾರಿ ಆಸ್ಪತ್ರೆಗೆ ಹೋದಾಗ ಎಲ್ಲಾ ನಮೂನಿ ರೋಗದ್ದರು ಇರ್ತಾರ. ಆ ಅವ್ರು ಮಾತಾಡಿಸ್ತಾರಪ್ಪ. ಅವ ಮಾತಾಡಿಸ್ಬಾರ್ದ ಹಂಗಾರ? ನೆಗಡಿ ಜಡ್ಡ ಅದನ್ನ ಹೋಗಿ ಮಾತಾಡಿಸ್ಬಾರ್ದ? ಏ ಅಂತ ರೋಗರನ್ ಮಗ್ಲ ಕುಂತದಾನಂದ್ರೆ ಅಲ್ಲಿ ಲೀಜರ್ ಬಿಟ್ಟಿರ್ತಾರೆ, ಅವ್ರಿಗೆ ವಾಲಿಬಾಲ್ ಆಡಕ ಮಾಡಕ ಅವಕಾಶ ಇರ್ತಾವು ಕೈದಿಗಳಿಗೆ. ಆ ಟೈಮ್ನಾಗ ಲೀಜರ್ ಪೀರಿಯಡ್ನಾಗ ಅವ್ರು ಮಾತಾಡ್ಕೊಂತ ಕುಂತಿರ್ತಾರ. ಅಂದ್ರೆ ಅವ್ರು ಮರ್ಡರ್ ಮಾಡಿದಾರ ಅಂದ್ರೆ, ಅವರು ಇದು ಅದಾರ ಅಂದ್ರೆ, ಏನು ಈ ಪೊಲೀಸ ಇದ್ರೊಳಗೆ ಅದಾರ ಅಂತ ಅಂದ್ರೆ, ಗುಂಡಾ ಇದ್ರೊಳಗೆ ಅದಾರ ಅಂದ್ರೆ, ಹಂಗಾರೆ ಇವನು ಗುಂಡಾ ಅಂತ ಟ್ರೀಟ್ ಮಾಡ್ತೀರಾ? ಇಲ್ಲ, ಸಾಧ್ಯನೇ ಇಲ್ಲ. ಮಾನ್ಯ ಗೌರವಾನ್ವಿತ ನ್ಯಾಯಾಲಯ ಅವನ ಅಪರಾಧಿ ಅನ್ನೋವರೆಗೂ ಸಹಿತ is an actor. ನಾನು ಒಪ್ಪದಲ್ಲ. ನಾನೊಬ್ಬ ಲಾಯರ್ ಆಗಿ ನಾನೊಬ್ಬ ಎಲ್ಲ ನಟರ ಫ್ಯಾನ್ಸ್, ನಾನು ಬರೀ ದರ್ಶನ್ ನಟರ ಫ್ಯಾನ್ಸ್ ಅಲ್ಲ. ಕನ್ನಡಕ್ಕಾಗಿ ಯಾರು ಹೋರಾಡ್ತಾ ಇದಾರೆ, ಒಬ್ಬ ಡಿಂಗ್ರಿ ನಾಗರಾಜಿಗೂ ಕೂಡ ನಾನು ಫ್ಯಾನು, ಒಬ್ಬ ಉಮಾಶ್ರೀ ಕೂಡ ನಾನು ಫ್ಯಾನು. ನಾನು ನಟರು ಅಂದರೆ ರಂಗಭೂಮಿ, ಯಾರು ನಟರದಾರೆ, ಪರದೆಯಲ್ಲಿ ಯಾರು ಒಳ್ಳೆ ನಟನೆ ಮಾಡ್ತಾರೆ ಅವರೆಲ್ಲರಿಗೂ ನಾನು ಫ್ಯಾನೇ. ನಾನು ದರ್ಶನನ್ ಫ್ಯಾನು, ನಾನು ಅಪ್ಪು ಫ್ಯಾನು ಅಂತಲ್ಲ, ನಾನು ಡಾಕ್ಟರ್ ರಾಜ್ಕುಮಾರ್ ಫ್ಯಾನು, ಆಮೇಲೆ ವಿಷ್ಣುವರ್ಧನ್ ಫ್ಯಾನು, ಅಂಬರೀಷ್ ಫ್ಯಾನು, ನಾ ಅನಂತ್ ನಾಗ್ ಫ್ಯಾನು. ಅವ್ರವ್ರು ಒಳ್ಳೊಳ್ಳೆ ಚಿತ್ರಗಳನ್ನು ಕೊಟ್ಟಾಗ ಸಾಂಗ್ಲಿಯಾನ ಎಂಥ ಅದ್ಭುತವಾದ ಪಿಕ್ಚರ್ ಕೊಟ್ಟರು ಶಂಕರ್ ನಾಗ್, ಅವ್ರ ಫ್ಯಾನು ಹೌದು ನಾನು. ನಾನು ಎಲ್ಲರ ಫ್ಯಾನು ರೀ. ಅಂಬರೀಷ್ ಪಿಕ್ಚರ್ ನೋಡ್ರಿ ಅಂತಾನ, ಅಬ್ಬಬ್ಬಬ್ಬಬ್ಬ ಅಂತ ಪಿಕ್ಚರ್ ನೋಡ್ರಿ. ವಿಷ್ಣುವರ್ಧನ್ ನಾಗರಹಾವು ನೋಡ್ರಿ, ಆ ಡಾಕ್ಟರ್ ರಾಜ್ಕುಮಾರ್ ಕೃಷ್ಣದೇವರಾಯ ನೋಡ್ರಿ, ಮಯೂರ ನೋಡ್ರಿ, ಡಾಕ್ಟರ್ ರಾಜ್ಕುಮಾರ್ ಬಬ್ರುವಾನ ನೋಡ್ರಿ, ಸಂಪತ್ತಿಗೆ ಸವಾಲ್ ನೋಡ್ರಿ. ಅಬ್ಬಬ್ಬಬ್ಬಬ್ಬಬ್ಬ, ಒಂದಕ್ಕಿಂತ ಒಂದು ಬಲ. ಮನುಷ್ಯನ ಜೀವನ ರೋಲ್ ಮಾಡಲ್ ಆಗ್ಬೇಕಾದ್ರೆ ರಾಜ್ಕುಮಾರ್ ಅವರ ಮೂರು ಚಿತ್ರಗಳನ್ನು ನೋಡ್ರಿ. ಕೃಷ್ಣದೇವರಾಯ ನೋಡಿದ್ರೆ ಕೆಚ್ಚದೆ ಪೌರುಷ ಬರ್ತತಿ ಗಂಡಸರಿಗೆ. ಕವಿರತ್ನ ಕಾಳಿದಾಸ ನೋಡಿದ್ರೆ ಬುದ್ಧಿವಂತಿಕೆ ಬರ್ತದೆ, ನಾನು ಒಬ್ಬ ಸಾಹಿತಿ ಆಗ್ಬೇಕು ಅನಿಸ್ತತೆ. ಮಯೂರವನ್ನ ನೋಡಿದ ಬಿಟ್ರೆ, ಮಯೂರವನ್ನ ಪಿಕ್ಚರನ್ನ ನೋಡಿಬಿಟ್ರೆ ಜೀವನದಲ್ಲಿ ಹೆಂಗ ಸಾಮ್ರಾಜ್ಯವನ್ನು ಸ್ಥಾಪಿಸಬೇಕು ಅನ್ನೋ ನರನಾಡಿನೆಗಳಲ್ಲಿ ಹಂಗ ಹಂಗ ರಕ್ತ ಕಥ ಕಥ ಕುದಿದು ಮೈ ಮೇಲಿರೋ ರೋಮಗಳು ನೆಟ್ಟಗಾಗಿ ನಿಲ್ತವೆ ಅಂತ ಪಿಕ್ಚರ್ ನೋಡ್ರಿ. ಸಂಪತ್ತಿಗೆ ಸವಾಲು ನೋಡ್ಬಿಟ್ರೆ ಊರಾಗ ಎಂತ ದೌರ್ಜನ್ಯಗಳನ್ನ ಮೆಟ್ಟಿ ಮೆರಿಬೇಕು ಅನ್ನೋದನ್ನ ತೋರಿಸ್ತಾರೆ. ನಾನು ಯಾರಿಗಾಗಿ ಹೋರಾಟ ಮಾಡ್ತಿದ್ನೋ ಅಂಥವರೇ ನಮಗೆ ಅಟ್ರಾಸಿಟಿ ಮಾಡಿದ್ರೆ ನಾನೇನು ಮಾಡ್ಬೇಕು? ಆ ನಮ್ಮ ಹತ್ರ ಬಂದು ಮಾಮೂಲು ಕೇಳೋದು? ನನ್ನ ನಾನೇನ ರಾಜಕಾರಣಿನ? ನಾನೇನು ಲಂಚ ತಿಂದದನ? ನಾನು ಯಾರಿಗಾರ ಕಪ್ಪ ಕಾಣಿಕೆ ಕೊಡಕ್ಕೆ, ನಾವೇನ ನನಗೆ ಕಪ್ಪ ಕಾಣಿಕೆ ಕೊಡಕ್ಕೆ ಅದಕ್ಕೆ ಎವಿಡೆನ್ಸ್ ಇಟ್ಕೊಂಡು ಕೊಟ್ಟಿರ್ತಾನೆ ನಾನು. ನಾನು ಯಾರಿಗೆ ಕಪ್ಪ ಕಾಣಿಕೆ ಕೊಡಲಿ, ಯಾರಿಗೆ ದೇಣಿಗೆ ಕೊಡಲಿ, ದೇಣಿಗೆ ಅಂದ್ರೆ ಐದು ಸಾವಿರದಿಂದ ಹತ್ತು ಸಾವಿರ ಅಥವಾ ಒಂದು ಸಾವಿರ ಎರಡು ಸಾವಿರ ಕೊಡೋಷ್ಟು ನಮ್ಗೆ ಯೋಗ್ಯತೆ ಐತಿ. ಐವತ್ತು ಸಾವಿರ ಗಂಟ್ಲೆ ಲಕ್ಷ ಗಂಟ್ಲೆ ಯಾರಾದರೂ ದೇಣಿಗೆ ಇಸ್ಕಂದ್ರಪ್ಪ ಅಂದರೆ ಅದು ಬಲಾಢ್ಯತನದಿಂದ ಅಂತ ತಿಳ್ಕೊಬೇಕು. ಅದನ್ನು ಅದನ್ನು ಎಲ್ಲಿ ಮಾನ್ಯ ಗೌರವಾನ್ವಿತ ಜಿಲ್ಲಾ ನ್ಯಾಯಾಲಯದ ಮುಂದೆ ಇಡ್ತಾನೆ. ಅದನ್ನು ಎನ್ಕ್ವೈರಿ ಬರ್ತದ ಒಂದು ದಿವಸ, ಬಂದಾಗ ಅವನ್ನೆಲ್ಲವನ್ನ ಇಡ್ತಾನೆ. ಯಾರ್ಯಾರು ಎಷ್ಟು ದುಡ್ಡು ಇಸ್ಕೊಂಡಿದ್ದಾರೆ, ಯಾರ್ಯಾರು ಎಷ್ಟು ಸಲ ಯಾವ್ಯಾವ ಸಂಘಟನೆ ಹೆಸರೇಳಿ ರೊಕ್ಕ ಇಸ್ಕೊಂಡಿದ್ದಾರೆ, ಇದೆಲ್ಲದನ್ನು ಲೀಸ್ಟ್ ಇಟ್ಟದನಿ, ಎವಿಡೆನ್ಸ್ ಇಟ್ಟದನಿ. ಅವೆಲ್ಲ ಸಿ ಸಿ ಕ್ಯಾಮ್ರಾದೊಳಗ ಅದನ್ನು ಡೌನ್ಲೋಡ್ ಮಾಡ್ಕೊಂಡಿರ್ತಾನೆ. ಅದನ್ನೆಲ್ಲದನ್ನು ಮಾನ್ಯ ಗೌರವಾನ್ವಿತ ಎನ್ಕ್ವೈರಿ ಬಂದಾಗ ಜಿಲ್ಲಾ ನ್ಯಾಯಾಲಯದ ಮುಂದೆ ಇಡ್ತಾನೆ. ಅದಕ್ಕೆ ಏನು ಕ್ಯಾಮ್ರಾದರದಿರಲಿ ನೀವು, ನಿಮ್ಮ ಕ್ಯಾಮ್ರಾಗಳನ್ನು ನಿಮಗೆ ಪೌರುಷ ಇದ್ರೆ, ನಿಮಗೆ ತಾಕತ್ತಿದ್ರೆ, ಸುವರ್ಣ ಚಾನಲ್ ತುಂಗಭದ್ರಾ ನದಿಯ ಮೇಲೆ ರಾತ್ರಿ ಮರಳು ಕಳುವಾಗೋರ ಮೇಲೆ ಕ್ಯಾಮ್ರಾವನ್ನ ಬಿಡ್ರಿ ಬಿಡ್ರಿ ಡ್ರೋನ್ ಕ್ಯಾಮ್ರಾ ಬಿಡ್ರಿ, ರಾತ್ರಿ ಎಲ್ಲ ಸಿಗ್ತದೆ ನಿಮಗೆ. ಹೌದಾ? ನೀವು ಅಷ್ಟೇ ಆ ರಿಪಬ್ಲಿಕ್ ಕನ್ನಡ, ಕನ್ನಡ ನೆಲ ಜಲ ಭಾಷೆ ಅನ್ನೋ ಒಂದು ತಾಕ ಮಧ್ಯಾಹ್ನ ಇದ್ದಕ್ಕಿದ್ದಂಗೆ ನೋಡಿ ಏನು ಈ ರಗಳಿ ಚಲೋ ಮಾಡಿದಿರಲ್ಲ ದರ್ಶನಂದು, ದರ್ಶನದ ಏನಾಗೋದಿಲ್ಲ, ಅದು ಯಾವ ಕೇಸ್ ಏನೂ ಆಗೋದಿಲ್ಲ, ಆ ಮರ್ಡರ್ ಕೇಸ ಏನಾಗೋದಿಲ್ಲ. ಆ ಮರ್ಡರ್ ಕೇಸ್ ನನ್ನ ಕೈಯ ಸಿಕ್ಕರೆ ಗೆದ್ದು ಕೊಡ್ತೇನೆ. ದರ್ಶನ್ಗೆ ಏನು ಒಂದು ರೂಪಾಯಿ ಶಿಕ್ಷೆ ದಂಡ ಶಿಕ್ಷೆ ಆಗದಂಗೆ ನಾ ಕೇಸ್ ನಡೆಸಿ ಗೆದ್ದು ಕೊಡ್ತೇನೆ. ಪೊಲೀಸ್ ಕೇಸು ಪೂರಾ ಫೇಲ್ ಐತಿ, ಪೊಲೀಸ್ ಇನ್ವೆಸ್ಟಿಗೇಷನ್ ಸಂಪೂರ್ಣವಾಗಿ ವಿಫಲ ಇದೆ. ಸುಮ್ಮನೆ ಅಲ್ಲಿದು F S L C F S L report ಯಾರು ನೋಡ್ಲಾರ್ದು C F S L report ರೀ. C F S L report ಒಂದು ಬಂದಿದೆ, ಪರ್ಸನೇಷನ್ ಮಾಡಿದಾರೆ ಒಂದು ಸಿ ಎಫ್ ಎಸ್ ಎಲ್ ರಿಪೋರ್ಟ್ನಾಗ. ಯಾರ್ದೋ ಬ್ಲಡ್ ತಗೊಂಡು ಯಾರ್ದೋ ಹೋಗಿ ಯಾರ್ದೋ ಪೆಟರ್ನಿಟಿ ಅಂತ ಕೊಟ್ಟಿದ್ದಾರೆ, ಸಾಕ್ಷಿ ಹೇಳಕ್ ಬರುವಲ್ರ ಅವರು. ನಾ C F S L report ನೋಡಿದ್ದೀನಿ, ಎಫ್ ಎಸ್ ಎಲ್ ರಿಪೋರ್ಟು ನೋಡಿದ್ದೀನಿ, ಅವೆಲ್ಲ ಸುಮ್ಮನೆ ಅವು, ಅವೆಲ್ಲ ಸುಮ್ಮನೆ ಅವು. ಡಾಕ್ಟರ್ ಸರ್ಟಿಫಿಕೇಟ್ ನೋಡಿದ್ದೇನೆ, ಸುಮ್ಮನೆ ಅವು. ಒಂದು ಹೇಳ್ತಾನೆ ಎಕ್ಸಾಮಿನೇಷನ್ ನಿಮಗೆ, ಒಂದು ಆಸಿಡ್ ಕೇಸ್ನಲ್ಲಿ ಡಾಕ್ಟ್ರು ಮೈ ಮೇಲಿರೋ ಆಸಿಡನ್ನು ಎಫ್ ಎಸ್ ಎಲ್ ಕಳಿಸ್ಬೇಕು, ಇದು ಯಾವ ಆಸಿಡ್ ಅಂತ ಕಳಿಸಿಲ್ಲ. ಡಾಕ್ಟ್ರ್ ತಾನ ಬರೆದ್ಬಿಟ್ಟ ಇದು ಕೊರೆಸಿವ್ ಕೆಮಿಕಲ್ ಅಂತ, corrosive chemical, the injury the burn injury due to the corrosive chemical ಅಂತ ಕೊಟ್ಟ. ನಾನು ಡಾಕ್ಟ್ರನ್ ಕೇಳಿದೆ, ಎಲ್ಲೈತೆ ಆಸೆ ಕೊರೆಸಿವ್ ಕೆಮಿಕಲ್ ಅಂತ ಕೇಳಿದೆ. ನಾನು ಡಾಕ್ಟರ್ ನಾನು ನೋಡಿ ನಾನು ಸರ್ಟಿಫಿಕೇಟ್ ಕೊಟ್ಟನೆ ಅಂದ. ನೋಡ್ತಿದ್ದಂಗೆ ಗೊತ್ತಾಕತಿ ಅಂದ. ನಿನಗೆ ಗೊತ್ತಾಗಬೇಕಲ್ಲಪ್ಪ, ನಮಗೆ ಗೊತ್ತಾಗಬೇಕು, ಕೋರ್ಟಿಗೆ ಗೊತ್ತಾಗಬೇಕು. ಎವಿಡೆನ್ಸ್ ಏನು ಮಾಡಿದಿ? ಅಂಗಿ ಮೇಲೆ ಹತ್ತಿರ್ತತಿ ಇದು, ಅಂಗಿ ಗುಗ್ಗಿರ್ತ, ಅಂಗಿ ಮೇಲೆ ಉಗ್ಗಿರ್ತಾರ, ಸುಟ್ಟಿರ್ತತಿ. ಆ ಅಂಗಿದು ಸುಟ್ಟದ್ದು ಕಟ್ ಮಾಡಿ ಆ ಅಂಗಿಯನ್ನ ಸ್ವಲ್ಪ ಪಾರ್ಟನ್ನ ನೀ ಎಫ್ ಎಸ್ ಎಲ್ ಕಳಿಸಿದ್ರೆ ಅದ್ರಾಗ ಯಾವ ಕೆಮಿಕಲ್ ಐತಿ ಅಂತ ರಿಪೋರ್ಟ್ ಬರ್ತಿತ್ತು. ಇಲ್ಲ ಒಂದು ಸ್ವಲ್ಪ ಒಂದು ಜೋಳದ ಕಾಳಿನಷ್ಟು, ಒಂದು ಹುರುಳಿ ಕಾಳಿನಷ್ಟು ಒಂದಿಷ್ಟು ಸ್ಕಿನ್ ಕಟ್ ಮಾಡಿ ಅಲ್ಲಿಗೊಂದು ಅನ್ನ ಅನಸ್ಥೀಸಿಯಾ ಇಂಜೆಕ್ಷನ್ ಕೊಟ್ಟು ಆ ಪಾರ್ಟನ್ನು, ಇಂಜುರಿ ಆದ ಪಾರ್ಟನ್ನು ಕಟ್ ಮಾಡಿ ಇದರೊಳಗೆ ಪೆನಿಟ್ರೇಷನ್ ಆದಂಥ ಕೆಮಿಕಲ್ ಯಾವುದು ಅಂತ ಎಫ್ ಎಸ್ ಎಲ್ ಕಳಿಸಿದ್ರೆ ಬರ್ತಿತ್ತು. Without examining, without reading any evidence, without basis of this clinical evidence, he issued the certificate. How can I believe? Acid ಕೇಸ್ನಲ್ಲಿ three twenty six A life imprisonment ಇದೆ. ಅದು ಆಸಿಡ್ಡೇ ಅಂತ ನಾನು ಹೆಂಗೆ ಒಪ್ಪಬೇಕು? ಅಲ್ರಿ, ಬಿಸಿನೀರು ಕಾಸಿ ಉದ್ ಉಗ್ದ್ರು ಚರ್ಮ ಕಿತ್ಕಂತತಿ, ಅಂತ ಗಾಯ ಆಗ್ತವೆ ಬಿಸಿನೀರು ಕಾ ಕಾಸಿ ಉಗ್ಗಿದ್ರೆ, ಅಥವಾ ಕುದಿಯ ಎಣ್ಣೆ ಸಿಡಿದ್ರು ಅಂತ ಗಾಯ ಆಗ್ತವೆ. ಹಂಗಾರ in the absence of corrosive chemical ಅಂತ ಎಲಿಮೆಂಟ್ ಇಲ್ದಾಗ, ಆಬ್ಜೆಕ್ಟ್ ಇಲ್ದಾಗ, ಮಟೀರಿಯಲ್ ಆಬ್ಜೆಕ್ಟ್ ಇಲ್ಲ ಅಂದಾಗ, ಈ ಕ್ಲಿನಿಕಲ್ ಎವಿಡೆನ್ಸ್ ಇಲ್ಲ ಅಂದೊತ್ನಾಗ how can I believe that the certificate of this Mister doctor issued by the Davanagere? Davanagere ಯಾರೋ ಒಬ್ಬ ನರರೋಗ ತಜ್ಞ ಬಂದು ಅದನ್ನ ಸರ್ಟಿಫಿಕೇಟ್ ಹೇಳಿದಾನ, ನಾನಾ ನಾನಾ ಸಾಕ್ಷಿ, ನಾನು ಹೇಳೋದ ಸಾಕ್ಷಿ, ನಾನು ಕೊಟ್ಟರ ಸರ್ಟಿಫಿಕೇಟ ಸಾಕ್ಷಿ ಅಂತಾನ. ಏ ಮಿಸ್ಟರ್, ನೀನು ಕೊಟ್ಟದ್ದು ಸಾಕ್ಷಿ ಅಲ್ಲ, ನೀನು ಕೊಟ್ಟದ್ದು ಸಾಕ್ಷಿ ಸಬ್ಜೆಕ್ಟ್ ಟು ಪ್ರೂಫ್ ಅದು. ಬರೀ ನೀನು ಒಂದು ಸರ್ಟಿಫಿಕೇಟ್ ಕೊಟ್ಟು, ಡಾಕ್ಟರ್ ಸರ್ಟಿಫಿಕೇಟ್ ಕೊಟ್ಬಿಟ್ರೆ it is not the final proof, it is subject for the objection. Issue he should prove before the honourable courts. ಅದಕ್ಕೆ ಎಫ್ ಎಸ್ ಎಲ್ ರಿಪೋರ್ಟು ಅವೆಲ್ಲವೂ ಪ್ರೂವ್ ಆಗ್ಬೇಕು. ದರ್ಶನನ್ ಕೇಸ್ ನನಗೆ ಸಿಕ್ಕದ್ದೇ ಆದ್ರೆ ಇಂಚಿಂಚುನು ಇಂಚಿಂಚುನು ಪ್ರಶ್ನೆಯನ್ನು ಕೇಳ್ತಾನೆ ಇವರಿಗೆ. ಇಂಚಿಂಚಿನ ಕೂಡ ಎರಡು ಮೂರು ಸಾವಿರ ಡಿಸ್ಕ್ರಿಪ್ಷನ್ ಅದಾವು, ಅದರಲ್ಲಿ ಇವು ಅದಾವು, ಒಮಿಷನ್ಸ್ ಅದಾವು, ಮಟೀರಿಯಲ್ ಒಮಿಷನ್ಸ್, ಹೆಜ್ಜೆ ಹೆಜ್ಜೆಗೂ ಮಟೀರಿಯಲ್ ಒಮಿಷನ್ಸ್ ಅದಾವು. ಈ ಟಿವಿಯರಿಗೆ ಹೆಂಗ್ ಗೊತ್ತು ಒಮಿಷನ್ ಅಂದ್ರೆ ಹೆಂಗ್ ಗೊತ್ತು, ಡಿಸ್ಕ್ರಿಪೇಷನ್ ಅಂದ್ರೆ ಗೊತ್ತು, ಕಾಂಟ್ರಡಿಕ್ಷನ್ಸ್ ಅಂದ್ರೆ ಏನ್ ಗೊತ್ತು, ಆ changes of route of the case ಅಂದ್ರೆ ಏನ್ ಗೊತ್ತು, ಮಟೀರಿಯಲ್ ಆಬ್ಜೆಕ್ಟ್ ಅಂದ್ರೆ ಏನ್ ಗೊತ್ತು, ಏನೇನು ಗೊತ್ತಿಲ್ಲ ಇವ್ರಿಗೆ. ಆ ಏನೇನು ಗೊತ್ತಿಲ್ಲ ಇವ್ರಿಗೆ. ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅಂದ್ರೇನು, ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟ್ ಏನು, ಆ ಸರ್ಚ್ ಅಂಡ್ ಸೀಸರ್ ಅಂದ್ರೇನು, ಏನು ಗೊತ್ತಿಲ್ಲ ಇವ್ರಿಗೆ. ಸುಮ್ಮನೆ ಡಾಕ್ಟರ್ ಹಾಕೋಕಾರ, ಸುಮ್ಮನೆ ಲಾಯರ್ ಹಾಕೋಕಾರ, ಸುಮ್ಮನೆ ಜಡ್ಜ್ ಹಾಕೋಕಾರ. ಇವ್ರು ಏನು ಸುಪ್ರೀಂ ಕೋರ್ಟ್ ಜಡ್ಜ್ ಮಾಡಿದಂಗೆ ಮಾಡ್ತಾರೆ ಸುವರ್ಣ ಚಾನೆಲ್ನವ್ರು. ಥೂ, ನಿಮ್ಮ ನಿಮ್ಮ ಮಾನ ಮರ್ಯಾದೆ ನಾಚಿಕೆ ಏನಾರ ಇದ್ರೆ ಸುಮ್ಮನೆ ಎಷ್ಟೈತೆ ಅಷ್ಟು ಹೇಳ್ಕೊಂಡು ಸುಮ್ಮನೆ ಕುತ್ಕೊಳ್ರಿ ನೀವು. ಜೈ ಹಿಂದ್, ಜೈ ಕರ್ನಾಟಕ.